Hi hello friends, welcome back to my channel. ವೀಕ್ಷಕರೇ, ಎಲ್ಲರೂ ಹೆಂಗದಿರಿ? I hope ನೀವೆಲ್ಲ ಆರಾಮದಿರಿ ಅನ್ಕೊತೀನಿ. ನಾವು ಆರಾಮದೀವಿ. ಬರ್ರಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ನೋಡ್ರಿ, ಏನು ನೋಡಾಕತ್ತೀರಿ ಅಂತ ಹೇಳಿದ್ರೆ ಅಂದ್ರೆ ಇದ್ರ ವಿಶು ಹಬ್ಬ ಇತ್ತಲ್ರಿ. ವಿಶು ಹಬ್ಬದ ದಿನ ಹಿಂದಿನ ದಿನ ಏನೆಲ್ಲ ತೊಗೊಂಬಂದೀವಿ ಅಂತ ಹೇಳಿ ನಿಮ್ಗೆ ತೋರ್ಸಾಕತ್ತೀನಿ. ಫ್ರೂಟ್ಸ್ ಎಲ್ಲ ತೊಗೊಂಬಂದಿದ್ವಿ, ಆಮೇಲೆ ಕಾಯಿಪಲ್ಯ ತರಕಾರಿ ಎಲ್ಲ ತೊಗೊಂಬಂದಿದ್ವಿ, ಆಮೇಲೆ ಪಟಾಕ್ಷಿ ತೊಗೊಂಬಂದಿದ್ವಿ. ಪಟಾಕ್ಷಿ ಅಂದ್ರೆ ಕಂಪಲ್ಸರಿ ರೀ, ವಿಶು ಹಬ್ಬ ಬಂತಂದ್ರೆ ಎಲ್ಲರ ಮನೆಯೊಳಗೂ ಪಟಾಕ್ಷಿ ಹೊಡಿತಾರೆ. ನೋಡಿರಿ, ನಾವು ವಿಶು ಹಬ್ಬದ ಹಿಂದಿನ ದಿನನ ಈ ಪಟಾಕ್ಷಿ ಎಲ್ಲ ತೊಗೊಂಬಂದಿದ್ವಿ. ಆಮೇಲೆ ಹಿಂದಿನ ದಿನ ಬಾಳೆಕಾಯಿ ಚಿಪ್ಸ್ ರೀ, ಕೇರಳದೊಳಗೆ ಸಿಗುತ್ತಿದ್ದು ನೇಂದ್ರ ಬಾಳೆ ಅಂಥೇಳಿ, ಅದರಿಂದ ಚಿಪ್ಸ್ ಮಾಡಿದ್ದೆ. ಆಮೇಲೆ ಇದು ಒಂದು ಬಾಳೆಕಾಯಿಂದ ಮಾಡುವಂತಹ ಸ್ವೀಟ್ ರೀ ಇದು. ಇದನ್ನು ರಾತ್ರಿ ಪ್ರಿಪೇರ್ ಮಾಡಿ ಇಟ್ಟಿದ್ದೆ. ಆಮೇಲೆ ಉನ್ನಿಯಪ್ಪ ರೀ, ಇದನ್ನು ಸಹಿತ ನಾ ರಾತ್ರಿನ ಪ್ರಿಪೇರ್ ಮಾಡಿಟ್ಟಿದ್ದೆ. ಇದು ಉನ್ನಿಯಪ್ಪ ಮುಂಜಾನೆ ವಿಶು ಇದು ಪೂಜೆ ಮಾಡ್ತೀವಲ್ರಿ, ಆವಾಗ ನೈವೇದ್ಯಕ್ಕೂ ಇಡ್ತೀವಿ. ರಾತ್ರಿನ ನಾನು ಈ ಥರ ಪ್ರಿಪೇರ್ ಮಾಡಿಟ್ಟಿದ್ದೆ. ನೋಡಿರಿ, ಇದು ರೆಸಿಪಿ ನಾನು ಬೇರೆ ವಿಡಿಯೋದಾಗ ಹಾಕ್ತೀನಿ. ಈಗ ಜಸ್ಟ್ ನಾನು ಹಬ್ಬಕ್ಕೆ ಏನೇನು ಮಾಡಿದ್ದೆ ಅಂತ ಹೇಳೋದು ಅಷ್ಟೇ ನಿಮ್ಗೆ ತೋರಿಸ್ತೀನಿ. ನೋಡಿರಿ, ರಾತ್ರಿ ಹಬ್ಬದ ಹಿಂದಿನ ದಿನ ಈ ಥರ ಪಟಾಕ್ಷಿ ಎಲ್ಲ ಹಚ್ಚಿ ಹಬ್ಬ ಸಂಭ್ರಮನ ಮಾಡಿದ್ವಿ. ಆಮೇಲೆ ಮುಂಜಾನೆ ರೀ ಹಬ್ಬದ ದಿನ ವಿಶು ದಿನ ಬ್ರಾಹ್ಮಿ ಮುಹೂರ್ತದೊಳಗೆ ಈ ಥರ ವಿಶು ಕನಿ ಅಂತಾರೆ. ಇದು ನಮ್ಮಲ್ಲಿರುವಂತಹ ಹಣ್ಣು ಹಂಪಲುಗಳು ಧಾನ್ಯಗಳನ್ನೆಲ್ಲ ಇಟ್ಟು ಪೂಜೆ ಮಾಡೋದು, ಅದು ಎಲ್ಲ ಮಾಡಿದ್ವಿ. ನೋಡಿರಿ, ನಾ ಅಡುಗೆ ಏನು ಮಾಡಿದೆ ವಿಶು ದಿನ ಅಂತ ಹೇಳಿ ನಿಮ್ಗೆ ತೋರ್ಸಾಕ. ನೋಡಿರಿ, ಅಲಸಂದಿ ಕಾಳು ಬಾಳೆಕಾಯಿ ಇಟ್ಟು ಒಂದು ಪಲ್ಯ ಮಾಡಿದ್ದೆ. ನೋಡಿರಿ, ಇದು ಸಾಂಬಾರು ಸಾಂಬಾರು ಮಾಡಿದ್ದೆ. ಆಮೇಲೆ ಇದ್ರ ಜೊತೆ ಎರಡು ಮೂರು ಥರ ಪಲ್ಯ ಮಾಡಿದ್ದಾರೆ. ಅದು ಯಾವ್ದು ಅಂತ ಹೇಳಿ ನಿಮ್ಗೆ ಜಸ್ಟ್ ಹಂಗೆ ತೋರಿಸ್ತೀನಿ ನಾನು. ಇದು ನೋಡಿರಿ, ಇದ್ರ ಹೆಸ್ರು ಅವಿಯಲ್ ಅಂಥೇಳಿ. ಎಲ್ಲ ಕಾಯಿಪಲ್ಯಗಳು ಹೆಚ್ಚಿ ಎಲ್ಲ ತರಕಾರಿಗಳನ್ನು ಹೆಚ್ಚಿ ಮಾಡ್ತೀವಿ. ಅವಿಯಲ್ ಮಾಡಿದ್ದೆ. ಆಮೇಲೆ ಕ್ಯಾಬೇಜ್ ಪಲ್ಯ ಮಾಡಿದ್ದೆ. ನೋಡಿರಿ, ಈ ಥರ ಪಲ್ಯಗಳೆಲ್ಲ ನಾ ಪ್ರಿಪೇರ್ ಮಾಡಿ ಈ ಥರ ಇಟ್ಟಿದ್ದೆ ನಾನು. ನೋಡಿರಿ, ರೆಸಿಪಿಗಳನ್ನು ನಾನು ಬೇರೆ ವಿಡಿಯೋದೊಳಗೆ ಹೆಂಗೆ ಮಾಡಿದೆ ಅಂತ ಹೇಳಿ ತೋರಿಸ್ತೀನಿ. ಈಗ ಜಸ್ಟ್ ಹಂಗೆ ನಿಮ್ಗೆ ತೋರ್ಸಾಕತ್ತೀನಿ ಏನೇನು ಮಾಡಿದ್ದೆ ಅಂಥೇಳಿ. ಆಮೇಲೆ ನಾನು ಇಂಜಿ ಕರಿ ಅಂತ ಮಾಡಿದ್ದೆ. ಇಂಜಿ ಕರಿ ಅಂದ್ರೆ ಏನು ರೀ, ಹುಂಚೆ ಹಣ್ಣು ಇರುತ್ತಲ್ಲ, ಅದರಿಂದ ಹುಳಿ ಇದಾಗಿ ಮಧುರಾಗಿ ಒಂದು ಇದು ಮಾಡ್ತೀವಿ, ಉಪ್ಪಿನಕಾಯಿ ಗತೆ ಮಾಡ್ತೀವಿ. ಆಮೇಲೆ ನೋಡಿರಿ, ಪಾಯಸ ಮಾಡಿದ್ದೆ. ಇದ್ರ ಹೆಸರು ಪಾಲಡ ಪಾಯಸ ಅಂಥೇಳಿ ಇದು ಪ್ರಿಪೇರ್ ಮಾಡಿದ್ದೆ. ನೋಡಿರಿ, ಇಷ್ಟೆಲ್ಲ ಊಟ ಪ್ರಿಪೇರ್ ಮಾಡಿದ್ವಿ. ಅಂದ್ರೆ ಸದ್ಯ ಅಂಥೇಳಿ ಮಾಡ್ತೇವೆ ರೀ. ಸದ್ಯ ಅಂದ್ರೆ ಏನು, ಒಂದೇ ಥರ ಅಲ್ರಿ, ಭಾಳಷ್ಟು ಥರ ವೆರೈಟಿ ವೆರೈಟಿ ಪಲ್ಯಗಳು, ಸಾಂಬಾರು, ಕರಿಗಳು ಇದೆಲ್ಲ ಮಾಡ್ತೀವಿ. ಈಗ ನೋಡಿರಿ, ನಾ ಬಾಳೆ ಎಲೆ ಹಚ್ಚಿ ನಾವು ಮಾಡಿದ್ದೆಲ್ಲ ಇದ್ರೊಳಗೆ ಇಟ್ಟೀವಿ. ಇಟ್ಟು ಈ ಥರ ಎಲ್ಲರೂ ಕುಂತು ಊಟ ಮಾಡ್ತೀವಿ. ನೋಡಿರಿ, ಹಪ್ಪಳ ಇವೆಲ್ಲ ಮೂರು ನಾಲ್ಕು ಥರ ಪಲ್ಯ ಐತಿ, ಸಾಂಬಾರು ಈ ಥರ ಇಟ್ಟು ಫಸ್ಟ್ ಎಲೆಯೊಳಗಿಟ್ಟು ಆಮೇಲೆ ಎಲ್ಲರೂ ಮನೆ ಮಂದಿ ಕುಂತು ಊಟ ಮಾಡ್ತೀವಿ. ಇದು ಸದ್ಯ ಅಂತ ಹೇಳ್ತಾರೆ. ಓಣ ಹಬ್ಬಕ್ಕೂ ಈ ಥರ ಸದ್ಯ ಪ್ರಿಪೇರ್ ಮಾಡಿರ್ತೀವಿ. ಆಮೇಲೆ ವಿಶು ಹಬ್ಬಕ್ಕೂ ಈ ಥರ ಪ್ರಿಪೇರ್ ಮಾಡಿರ್ತೀವಿ. ಆಮೇಲೆ ಯಾವ ಮದುವೆ ಆದರೂ ಸಹಿತ ಈ ಥರ ಸದ್ಯನೇ ಇರುತ್ತೆ ರೀ ಇಲ್ಲಿ.
ನೋಡ್ರಿ, ಈ ವಿಡಿಯೋ ಹೆಂಗೆ ಅನಿಸ್ತು? ಇಷ್ಟ ಆತಂದ್ರೆ ಒಂದು ಪ್ಲೀಸ್ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನನಗೆ ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ.